ಪಟ್ಟಣ ಗ್ರಾಮದ ಈ ರಸ್ತೆ ಕಾಮಗಾರಿ ಅಂಗವಾಗಿ ಇವತ್ತು ಮಾನ್ಯ ಗುಲ್ಬರ್ಗ ದಕ್ಷಿಣ ಮತಕ್ಷೇತ್ರದ ಶಾಸಕರು ಆದಂಥ ಅಲ್ಲಮಪ್ರಭು ಪಾಟೀಲ್ಜಿಯವರು ಪಟ್ಟಣ ಗ್ರಾಮಕ್ಕೆ ಆಗಮಿಸಿ ರಸ್ತೆ ಕಾಮಗಾರಿ ಬಗ್ಗೆ, ಎರಡು ರಸ್ತೆ ಬಗ್ಗೆ ಚಾಲನೆ ಕೊಟ್ಟಿದ್ದಾರೆ. ಸುಮಾರು ಸಿದ್ಧಾರ್ಥ ಬಡಾವಣೆಯಲ್ಲಿ ಹದಿನೈದು ಲಕ್ಷ ರೂಪಾಯಿದ ಕಾಮಗಾರಿ, ಪಟ್ಟಣ ಗ್ರಾಮದಲ್ಲಿ ಹದಿನೈದು ಲಕ್ಷ ರೂಪಾಯಿದ ಕಾಮಗಾರಿ, ಎರಡು ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಈ ಚಾಲನೆ ಕೊಡಲಿಕ್ಕೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಸಂತೋಷ್ ಪಾಟೀಲ್ ದಣ್ಣರವರು ಆಗಮಿಸಿದ್ದಾರೆ. ಹಿರಿಯ ಮುಖಂಡರಾಗಿರ್ತಕ್ಕಂಥ ಭೀಮರಾವ್ ಮೇಳ್ಕೊಂದಿಯವರು ಆಗಮಿಸಿದ್ದಾರೆ. ಮಹಾದೇವಪ್ಪ ಪಾಟೀಲ್ ಅವರು ಆಗಮಿಸಿದ್ದಾರೆ. ಹಾಗೂ ಭೀಮಾಳಿ ಇಸ್ಮಾಯಿಲ್ ಸಾಬ್ರು ಆಗಮಿಸಿದ್ದಾರೆ. ಹಾಗೂ ಇನ್ನಿತರ ಸಂಜೀವ್ ಕುಮಾರ್ ಆಗಲಿ, ಮಾಂತೇಶ್ ಆಗಲಿ, ಸೋಮಶೇಖರ್ ನಿಂಬರ್ಗಿ ಆಗಲಿ, ಭೀಮಾಶಂಕರ್ ಆಗಲಿ, ಪಟ್ಟಣ ಚಂದ್ರಕಾಂತ್ ರಾಜೋಳಿಯವರಾಗಲಿ, ಪಟ್ಟಣ ಗ್ರಾಮದ ಎಲ್ಲ ಮುಖಂಡರು, ಗ್ರಾಮಸ್ಥರು ಸೇರಿ ಒಂದು ಈ ಪೂಜೆ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಿಂದ ನೆರವೇರಿಸಿದ್ದಾರೆ. ಪಟ್ಟಣ ಗ್ರಾಮಕ್ಕೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಮಾನ್ಯ ಶಾಸಕರು ಒಂದು ಕೆರೆ ನಿರ್ಮಾಣ, ಹಾಗೆ ಕೆ ಇ ಬಿ ಒಂದು ಘಟಕವನ್ನು ಸ್ಥಾಪನೆ ಮಾಡಲು ಹಾಗೂ ಮುಂದೆ ಬರುವ ದಿನಗಳಲ್ಲಿ ಅಂದರೆ ಈ ಶ ಒಂದು ಶಾಲೆ ಹಾಗೂ ಕಾಲೇಜಿಗೆ ಅನುದಾನ, ನಾನಾ ರೀತಿಯಿಂದ ಮೂಲಭೂತ ಸೌಕರ್ಯಗಳನ್ನು ಮಾನ್ಯ ಶಾಸಕರು ನೆರವೇರಿಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನು ಇನ್ನೂ ಹೆಚ್ಚಿನ ಈ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ಕೊಡಲಿ ಅಂತ ಒಂದು ಶಾಸಕರಲ್ಲಿ ಮನವಿ ಮಾಡುತ್ತಾ ಶಾಸಕರಿಗೆ ತುಂಬ ಧನ್ಯವಾದ ಹೇಳಲು ಬಯಸ್ತಾ ಇದ್ದೀನಿ. ಪಟ್ಟಣ ಗ್ರಾಮದ ಬಸವರಾಜ ಶರಣಪ್ಪ ಜೀವಣಿಗೆ ಇದ್ದು ನಾನು ಒಂದು ಕೃಷಿಯಲ್ಲಿ ತೊಡಗಿದ್ದೇನೆ.
ನಮ್ಮ ದಕ್ಷಿಣ ಮತಕ್ಷೇತ್ರದ ಈ ಪಟ್ಟಣ ಗ್ರಾಮದಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಸಿ ಸಿ ರಸ್ತೆ, ಹರಿಜನವಾಡದಲ್ಲಿ ಎಸ್ ಸಿ ಪಿಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಸಿ ಸಿ ರಸ್ತೆ ಮತ್ತು ಇನ್ನೂ ಹದಿನೈದು ಲಕ್ಷ ರೂಪಾಯಿ ಗ್ರಾಮದ ಒಳ ರಸ್ತೆ ಮರಗಮ್ಮನ ಗುಡಿ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಅಲ್ಲಿ ಹದಿನೈದು ಲಕ್ಷ ರೂಪಾಯಿ ಎರಡೂ ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ.
ಹ್ಞೂ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ.
ಇದನ್ನು ಗ್ರಾಮಸ್ಥರಲ್ಲಿ, ಬಡಾವಣೆ ಜನರಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಸರಿಯಾಗಿ ಕ್ಯೂರಿಂಗ್ ಆಗ್ತಕ್ಕಂಥದ್ದು ಮತ್ತು ಸಿಮೆಂಟು ಕಾಂಕ್ರೀಟು ಚೆನ್ನಾಗಿ ಹಾಕಿ ಪಕ್ಕಾ ರಸ್ತೆ ಆಗುವವರೆಗೂ ಕೂಡ ತಾವು ಕೂಡ ಮುತುವರ್ಜಿ ವಹಿಸಿ ನೋಡಬೇಕು. ಒಂದು ವೇಳೆ ಏನಾದರೂ ಸರಿ ಆಗದೇ ಇದ್ದರೆ ಬಂದ್ ಮಾಡಿಸಿ ನಮ್ಮ ಗಮನಕ್ಕೆ ತರ್ತಕ್ಕಂಥ ಆಗಬೇಕು. ಒಳ್ಳೆಯ ಕ್ವಾಲಿಟಿ ವರ್ಕ್ ತೆಗೆದುಕೊಳ್ತಕ್ಕಂಥ ಕೆಲಸ ಮತ್ತು ಕಂಪಲ್ಸರಿ ನೀರು ಕಟ್ಟಲೇಬೇಕು. ಅವ್ರು ಮಡಿ ಮಾಡಿ, ಎರಿಮಣ್ಣಿನ ಮಡಿ ಮಾಡಿ ನೀರು ಕಟ್ಟಿದ್ರೆ ಸಿ ಸಿ ರೋಡ್ ನಿಂದಿರ್ತದೆ. ಅದನ್ನು ಮಾಡಿ ಕ್ಯೂರಿಂಗ್ ಆಗ್ಬೇಕು. ಅದನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಬೇಕು ಅಂತ ಹೇಳಿ ತಮಗೆಲ್ಲರಿಗೂ ಇವತ್ತಿನ ದಿವಸ ಇಡೀ ನಮ್ಮ ಸಂಘಟನೆ ಬಂದು ನಮ್ಮ ಬಸವರಾಜ ಜೋಣಿಯವರು, ನಮ್ಮ ಸಂತೋಷ್ ಪಾಟೀಲ್ ಡೊಣ್ಣೂರವರು ಮತ್ತು ಭೀಮರಾವ್ ಕೊಳ್ಳೂರವರು, ಮಹಾದೇವಪ್ಪನವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಮ್ಮ ಕಣ್ಣಿಯವರು ಬರಬೇಕಾಯಿತು, ಬೇರೆ ಕಾರಣಗಳಿಂದ ಬರಲಿಕ್ಕಾಗಿಲ್ಲ. ಉಳಿದ ಎಲ್ಲ ನಮ್ಮ ಮುಖಂಡರು ಇಸ್ಮಾಯಿಲ್ ಅವರು, ಪೀರಪ್ಪ ಅವರು, ಸಂಜು ಎಲ್ಲ ಮುಖಂಡರು ಕೂಡ, ಗ್ರಾಮಸ್ಥರು, ಸೋಮಣ್ಣವರು ಎಲ್ಲ ಸೇರಿ ಇವತ್ತೇನಪ್ಪ ಅಂದ್ರೆ ಇದು ಭಾಳ ಸಂತೋಷದಿಂದ ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲರೂ ಒಳಗೊಂಡು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.